ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ರಚನಾ ಜೀವ ಹಾಗೆ ಭೇಟಿ ಆಗ್ತಾರೆ. ಜೀವ ಹೇಳ್ತಾನೆ, ರಚನಾ ನಿಮ್ಮ ಹತ್ರ ನಾನು ಒಂದು ವಿಷಯ ಹೇಳಬೇಕು ಅಂತ ಹೇಳ್ತಾನೆ. ಏನಿಲ್ಲ, ಪ್ರಪಂಚದ ಕಣ್ಣಿಗೆ ನಾವಿಬ್ಬರು ಗಂಡ ಹೆಂಡತಿ ಆಗಿದ್ವಿ, ಅದನ್ನು ಇವತ್ತು ಸುಳ್ಳು ಮಾಡಿಬಿಡೋಣ ಅಂತ ಹೇಳ್ತಾನೆ. ಅದಕ್ಕೆ ರಚನಾ ಶಾಕಾಗಿ ಜೀವನ ಮುಖ ನೋಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಸರಿಯಾಗಿ ವಜ್ರೇಶ್ವರಿ ಗ್ಯಾಂಗು ಹಾಗೆ ವಜ್ರೇಶ್ವರಿ ಮತ್ತು ಜೀವ ತಂದೆ ರಚನಾ ಹಾಗೆ ಜೀವನನ್ನು ಹುಡುಕ್ತಾ ಇರ್ತಾರೆ. ಅದು ದೊಡ್ಡ ದೇವಸ್ಥಾನ ಆಗಿರುತ್ತೆ. ಅವರಿಬ್ಬರು ಕೈಗೆ ಸಿಗೋದಿಲ್ಲ. ಅವರಿಬ್ಬರು ಬೇರೆ ಒಂದು ಕಡೆ ಮಾತಾಡ್ತಾ ಇರ್ತಾರೆ. ಅವರಿರೋ ಜಾಗಕ್ಕೆ ವಜ್ರೇಶ್ವರಿ ಬರ್ತಾ ಇರ್ತಾಳೆ, ಕೈಯಲ್ಲಿ ಗನ್ ಹಿಡ್ಕೊಂಡು ಬರ್ತಾ ಇರ್ತಾಳೆ. ಆಮೇಲೆ ಇವರಿಬ್ಬರು ಮಾತಾಡ್ತಾ ಇರ್ತಾರೆ. ನೋಡಿ, ಇವನೇನು ಸಡನ್ನಾಗಿ ಬಂದು ಈ ಥರ ಕೇಳಿದರೆ ಎಂಥವ್ರಿಗೂ ಶಾಕ್ ಆಗುತ್ತೆ. ಯಾವಾಗಲೂ ನನ್ನ ಮೇಲೆ ಕೋಪ ಮಾಡ್ಕೊಳೋನು, ಸಿಡಿಮಿಡಿ ಅಂತ ಇರೋನು ಇವತ್ತು ನನಗೆ ಮನಸ್ಸಿನ ಮಾತು ಹೇಳಕ್ಕೆ ಬಂದಿದ್ದಾನೆ. ಜೀವನದಿಂದ ತೊಲಗು ಅಂತಿದ್ದ, ಕೃಷ್ಣನ ಬಿಟ್ಟು ತೊಲಗು ಅಂತಿದ್ದ, ಅಂಥವನು ಮನಸ್ಸಿನ ಮಾತು ಹೇಳ್ತಾ ಇದ್ದಾನೆ ಅಂತ ನೀವು ಅನ್ಕೋಬೋದು. ಇಲ್ಲ ರೀ, ನಿಮ್ಮ ಮೇಲೆ ನನಗೆ ಪ್ರೀತಿಯಾಗಿದ್ದೆ, ಅದು ಈಗೀಗ ನನಗೆ ಗೊತ್ತಾಗಿರೋದು. ನಿಮ್ಮನ್ನು ಬಿಟ್ಟಿರೋಕ್ಕಾಗಲ್ಲ ಅನ್ನೋವಷ್ಟು ನನಗೆ ಗೊತ್ತಾಗಿದೆ. ಕೃಷ್ಣಗೆ ನೀವು ಹೇಗೆ ಬಿಟ್ಟಿರಲ್ವೋ ಹಾಗೆ ನಿಮ್ಮನ್ನು ಬಿಟ್ಟಿರೋಕ್ಕೆ ನನ್ನ ಕೈಲಿ ಆಗ್ತಾಯಿಲ್ಲ. ನೋಡಿ, ನನ್ನ ಮನಸ್ಸಿನ ಮಾತು ನಿಮಗೆ ಹೇಳ್ತಾ ಇದ್ದೀನಿ. ನಿಮಗಾಗಿ ಇಷ್ಟ ಆಗಿದ್ದರೆ ನನ್ನ ಒಪ್ಕೊಂಡ್ರೆ ಅಂಗೈಲಿಟ್ಟು ನಿಮ್ಮನ್ನು ಕಣ್ಣಲ್ಲಿ ಕಣ್ಣಿಟ್ಟು ಸಾಕ್ತೀನಿ. ಇಲ್ಲ ನನ್ನ ಕೈಲಿ ಆಗಲ್ಲ ಅಂದರೆ ಹೇಳಿಬಿಡಿ. ಒಂದೇ ಸಲ ನಿಮ್ಮ ಕೈಲಿ ಡಿಸಿಷನ್ ತಗೊಳಕ್ಕಾಗಲ್ಲ. ನೀವು ಒಂದಿನ ತೊಗೊತೀರ ಸಂತೋಷ, 2 ದಿನ ತೊಗೊತೀರ ಸಂತೋಷ, ಇಲ್ಲ ಒಂದು ವಾರ ತೊಗೊತೀರ ಸಂತೋಷ, ಪರವಾಗಿಲ್ಲ. ಒಂದು ವರ್ಷ ತೊಗೊತೀರಾ, ನಿಮಗಾಗಿ ಕಾಯ್ತೀನಿ. ಇಲ್ಲ ನಿಮ್ಗೆ ಒಪ್ಪೋದೇ ಇಲ್ವಾ, ಸರಿ, ನಿಮ್ಮನ್ನು ದೂರದಿಂದನೇ ನಾನು ನಿಮ್ಮನ್ನು ಆರಾಧಿಸ್ತೀನಿ, ನಿಮ್ಮನ್ನು ಅಭಿಮಾನಿಸ್ತೀನಿ ಅಂತ ಜೀವ ಹೇಳ್ತಾನೆ. ಇಷ್ಟ ಇದ್ದರೆ ಈ ಹೂವನ್ನು ಮುಡಿಗೇರಿಸ್ಕೊಳ್ಳಿ, ಇಲ್ಲ ಅಂದರೆ ಬಿಡಿ ಅಂತ ಹೇಳ್ತಾನೆ. ಅದಕ್ಕೆ ಅವಳು ಹೇಳ್ತಾಳೆ, ಸರಿ ಆಯಿತು ಅಂತ ನಕ್ಬಿಟ್ಟು ಹಿಂದೆ ತಿರುಗ್ತಾಳೆ. ಅವನು ಆ ಹೂವನ್ನು ಅವಳ ಮುಡಿಗೆ ಏರಿಸ್ತಾನೆ. ಅವಳು ಹೇಳ್ತಾಳೆ, ಜೀವ, ನಮ್ಮಮ್ಮ ಒಂದು ಮಾತು ಹೇಳ್ತಾಯಿದ್ರು, ಈ ರಚನಾ ನನ್ನ ರಚನೆ ಅಂತ ಹೇಳ್ತಾಯಿದ್ರು. ಇಲ್ಲ, ನನಗೆ ಇವಾಗ ಅನ್ನಿಸ್ತಾ ಇದೆ ನಾನು ಕೃಷ್ಣ ಹಾಗೂ ಜೀವರ ರಚನೆ ಅಂತ ಅಂತ ಹೇಳ್ತಾಳೆ. ಕೃಷ್ಣ ಬಂದಮೇಲೆ ನಾನು ಏನು, ನನಗೂ ಒಂದು ಭಾವನೆ ಇದೆ ಅಂತ ನನಗೆ ಅವಾಗೇ ತಿಳ್ಕೊಂಡಿದ್ದು. ನಾನು ಒಬ್ಬರ ಕೈಗೊಂಬೆ ಆಗಿದ್ದೆ, ಬರೀ 24 ಗಂಟೆ ದುಡಿಯೋ ಒಂದು ಕೀಗೊಂಬೆ ಆಗಿದ್ದೆ. ಕೃಷ್ಣ ನನ್ನ ಜೀವನದಾಗ ಬಂದಮೇಲೆ ಎಲ್ಲ ಬದಲಾಗಿದ್ದು. ಹಾಗೆ ನಿಮ್ಮಿಂದನೂ ಕೂಡ ನೀವು ಬಂದಮೇಲೇ ನಾನು ಒಂದು ಹೆಣ್ಣು, ನನ್ನಲ್ಲೂ ಒಂದು ಹೆಣ್ತನ ಇದೆ ಅಂತ ನನಗೆ ಗೊತ್ತಾಗಿದ್ದು ಜೀವ.
ಆಯಿತು ಸರಿ, ನಾನೇನು ಅಡ್ಡ ಬರಲ್ಲ, ಆದರೆ ನಾನು ಒಂದು ಮನಸ್ಸಿನ ಮಾತು ನಿಮ್ಮ ಹತ್ರ ಹೇಳ್ತೀನಿ, ಅದು ಕೇಳಿದ ಮೇಲೆ ನಿಮ್ಮ ಮದುವೆ ಆದರೆ ಓಕೆ ಅಂತ ಹೇಳ್ತಾಳೆ. ಅದಕ್ಕೆ ಜೀವ ಹೇಳ್ತಾನೆ, ಸರಿ ಆಯಿತು ಅದೇನು ಹೇಳಿ ಅಂತ ಹೇಳ್ತಾನೆ. ಅದಕ್ಕೆ ಅವಳು ಮಾಧುರಿಗಾಗಿರೋ ಅನ್ಯಾಯ ನೆನೆಸ್ಕೊಂಡು ಹೇಳೋಕ್ಕೆ ಪ್ರಯತ್ನ ಪಡ್ತಾಳೆ. ಇನ್ನೇನು ಹೇಳಬೇಕು ಅನ್ನೋಷ್ಟರಲ್ಲಿ ಅಲ್ಲಿಗೆ ವಜ್ರೇಶ್ವರಿ ಬರ್ತಾಳೆ. ವಜ್ರೇಶ್ವರಿ ಬಂದ್ಬಿಟ್ಟು ರಚನಾ ಅಂತ ಕಿರಿಸ್ತಾಳೆ. ಅವಾಗ ಇವರಿಬ್ಬರು ಶಾಕ್ ಆಗಿಬಿಟ್ಟು ನಿಂತ್ಕೊಂಡ್ಬಿಡ್ತಾರೆ. ರಚನಾ ಹಾಗೆ ಜೀವಾಗೆ ಶಾಕ್ ಆಗುತ್ತೆ. ಅಲ್ಲಿಗೆ ತೇಜ, ನಿಹಾರಿಕಾ ಹಾಗೆ ವಜ್ರೇಶ್ವರಿ ಗ್ಯಾಂಗ್ ಬಂದಿರುತ್ತೆ. ಇವರು ನೋಡಿ ಅವರಿಗೆ ಶಾಕ್ ಆಗುತ್ತೆ. ಹೇ ರಚನಾ, ನಾನು ನಿನ್ನ ಜೊತೆ ಮಾತಾಡಬೇಕು, ಬಾ ಇಲ್ಲಿ ಅಂತ ಹೇಳ್ತಾನೆ. ಅದಕ್ಕೆ ಜೀವ ಹೇಳ್ತಾನೆ, ಓ ಇನ್ನೂ ಎಷ್ಟು ಜನ ಗ್ಯಾಂಗ್ ಕಟ್ಕೊಂಬಂದಿದ್ದೀಯಾ, ಇನ್ನೂ ಇದ್ದರೆ ಕರ್ಕೊಂಬಾ, ಉಡಾಯಿಸ್ಬಿಡ್ತೀನಿ ಅಂತ ವಜ್ರೇಶ್ವರಿಗೆ ಅಂದಾಗ ವಜ್ರೇಶ್ವರಿ ಹೇಳ್ತಾಳೆ ನಕ್ಕೊಂತ, ಓಹೋ ನೀನು ನನಗೆ ಉಡಾಯಿಸ್ತೀಯಾ, ನಾನೇ ನಿನ್ನ ಉಡಾಯಿಸ್ತೀನಿ ನೋಡು ಅಂತಾಳೆ. ಇತ್ಲಾಗೆ ಬಾಲಕೃಷ್ಣ ಮಾತಾಡ್ತಾರೆ. ಬಾಲಮ್ಮಮ್ಮ ಬಾಲಮ್ಮಮ್ಮ ಬೇಬಿ ಮದುವೆಗೆ ಒಪ್ಕೊತಾನ ಅಂತ ಕೇಳ್ತಾಳೆ. ಅದಕ್ಕೆ ಒಪ್ಕೊಳ್ಳೇಬೇಕು, ಈಗ ಅವನು ಒಪ್ಕೊಂಡಲ್ಲೇ ಬೇರೆ ದಾರಿ ಇಲ್ಲ ಅಂತ ಹೇಳ್ದಾಗೆ ಟೈಗರ್ ಬಂದು ಹಿಂದೆಯಿಂದ ಬಾಲನಿಗೆ ತಲೆಗೆ ರಪ್ ಅಂತ ಹೊಡಿತಾನೆ. ಆವಾಗ ಅವನು ಕೆಳಗೆ ಬಿದ್ದುಬಿಡ್ತಾನೆ. ಅದೇ ಟೈಮ್ಗೆ ಕೃಷ್ಣನ ಎತ್ಕೊತಾನೆ. ಇತ್ಲಾಗೆ ನೋಡಿದರೆ ಬಾ ನಿನ್ನ ಹತ್ರ ಮಾತಾಡಬೇಕು ಅಂತ ಹೇಳಿದಾಗ ವಜ್ರೇಶ್ವರಿ, ಇಲ್ಲ ನಾನು ಬರಲ್ಲ, ನೀನು ಫೇಕ್ ತಾಯಿ, ನಾನು ನಿನ್ನ ಜೊತೆ ಮಾತಾಡಲ್ಲ, ಇನ್ನೂ ಎಷ್ಟು ಡ್ರಾಮಾ ಆಡಬೇಕಂತ ಇದೆಯಾ, ಎಷ್ಟು ಮೋಸದ ಆಟ ಆಡಬೇಕಂತ ಇದೆಯಾ, ನಾನು ಬರಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಜೀವ ಹೇಳ್ತಾನೆ, ನನ್ನ ಹೆಂಡ್ತಿ ನೀವು ಕರಿಬೇಡಿ, ಅವಳು ಬರಲ್ಲ ಅಂದರೆ, ಏಯ್ ನೀನೇನು ಮಾತಾಡ್ತೀಯ ಹೆಂಡ್ತಿನಾ ಅಂತ ಹೇಳ್ತಾನೆ. ಏನಾರು ಜಾಸ್ತಿ ಮಾತಾಡ್ದೆ ಅಂದರೆ ನೋಡಿಲ್ಲಿ ಇವನ್ನ ಉಡಾಯಿಸ್ಬಿಡ್ತೀನಿ, ಇದರಲ್ಲಿರೋ ಅರ್ಧ ಬುಲೆಟ್ಟು ಇವನ ತಲೆಗೆ, ಇನ್ನರ್ಧ ಬುಲೆಟು ಅವಳಿಗೆ ಅಂತ ಹೇಳ್ತಾನೆ. ಅದಕ್ಕೆ ಅಮ್ಮ ಈ ಥರ ಯಾಕೆ ಮಾಡ್ತಾಯಿದ್ದೀಯಾ ಅಂತ ಹೇಳ್ತಾಳೆ. ನಿನ್ನ ಹತ್ರ ನಾನು ಮಾತಾಡಬೇಕು ಅಂದಾಗ ಸರಿ ನಾನು ಮಾತಾಡ್ತೀನಿ ನಡಿ ಅಂತ ಹೇಳ್ತಾನೆ. ಅದಕ್ಕೆ ಜೀವ ಹೇಳ್ತಾನೆ, ಹೋಗಬೇಡ ರಚನಾ ಅಂತ ಹೇಳ್ತಾನೆ. ಇಲ್ಲ ನಾನು ಹೋಗಲೇಬೇಕು, ನನಗೆ ಕೃಷ್ಣ ಮುಖ್ಯ, ಅವರಿಬ್ಬರು ಮುಖ್ಯ ಅಂತ ಹೇಳಿ ಹೋಗ್ತಾಳೆ. ವಜ್ರೇಶ್ವರಿ ಸೈಡಿಗೆ ಕರ್ಕೊಂಡೋಗಿ ಅವಳನ್ನ ಕಪಾಳಕ್ಕೆ ಬಾರಿಸ್ತಾಳೆ. ಅದಕ್ಕೆ ಅಮ್ಮ ಅಂತ ರಚನಾ ಕಿರಿಸ್ತಾಳೆ. ಏನೇ ಎಲ್ಲ ಬಣ್ಣ ಹಾಕ್ಕೊಂಡು ನಾಟಕ ಮಾಡಿದರೆ ನೀನು ಬಣ್ಣ ಹಾಕ್ದೇ ಡ್ರಾಮಾ ಮಾಡ್ತೀಯಾ? ಪ್ರಪಂಚಕ್ಕೆಲ್ಲ ಗಂಡ ಹೆಂಡ್ತಿ ಅಂತ ಹೇಳ್ಕೊಂಡು ಇವಾಗ ನನಗೆ ಮಣ್ಣು ಮುಕ್ಕಿಸ್ತಾ ಇದೀಯಾ, ಚಳ್ಳೆಹಣ್ಣು ತಿನ್ನಿಸ್ತಾ ಇದೀಯಾ ಅಂತ ಹೇಳ್ತಾಳೆ. ನೀನು ನಿಹಾರಿಕಾ ಹೇಳಿದ ಮಾತು ಕೇಳ್ತಾ ಇದೀಯೇನೋ? ನೀವೆಷ್ಟು ಹೇಳಿದ್ರು ಜೀವನೇ ನನ್ನ ಗಂಡ, ಎಷ್ಟು ಸಲ ನಾನು ಸಾಬೀತು ಮಾಡೋದು ನಿಮಗೆ ಅಂತ ಹೇಳಿ. ಹೌದಾ ಸರಿ ಇರು ಅಂತಂದ್ಬಿಟ್ಟು ಅವಳ ಹತ್ರ ಒಂದು ವೀಡಿಯೋ ಇರುತ್ತೆ, ತನಗೆ ತಾನೇ ತಾಳಿ ಹಾಕ್ಕೊಳೋ ಥರ ಇರುತ್ತೆ ರಚನಾ, ಅದನ್ನು ವೀಡಿಯೋ ಮಾಡಿರ್ತಾರೆ. ಆ ವೀಡಿಯೋನ ಅವಳಿಗೆ ತೋರಿಸ್ತಾಳೆ. ಅವಳು ಅಲ್ಲಿಗೆ ಶಾಕ್ ಆಗಿಬಿಡ್ತಾಳೆ, ಮುಂದಕ್ಕೇನು ಮಾತಾಡೋದಿಲ್ಲ.
ಹಾಗೆ ವಜ್ರೇಶ್ವರಿ, ಈಗ ಮದುವೆ ಆಗಿರೋದು ನೀನು ಇದನ್ನು ಸುಳ್ಳು ಹೇಳ್ತಾ ಇದೀಯಾ? ಇಡೀ ಪ್ರಪಂಚಕ್ಕೆಲ್ಲ ಮಣ್ಣು ಮುಗಿಸಿದೀಯಲ್ಲ, ಹಾಗೆ ನನಗೆ ಮುಗ್ಸೋಕ್ಕಾಗುತ್ತಂತ ತಿಳ್ಕೊಂಡಿದ್ಯಾ ಅಂತ ಹೇಳ್ತಾನೆ. ಅದಕ್ಕೆ ಇಲ್ಲಿ ನೋಡಿದರೆ ಜೀವ ಹೇಳ್ತಾನೆ, ಸಂಬಂಧಕ್ಕೆ ಬೆಲೆ ಕೊಡ್ತಾಯಿದ್ದೀನಿ ತೇಜ ಅವರೇ ಹೇಳ್ಬಿಡಿ ಅಂತಂದಾಗ, ಯಾವ ಸಂಬಂಧ ಯಾವ ಸಂಬಂಧ ಅಂತ ಮಾತಾಡ್ತಾ ಇದೀಯಾ? ನಿಹಾರಿಕ ಹೇಳ್ತಾಳೆ, ನೀನೇನು ಮನೆ ಅಳಿಯನ, ಯಾವ ಮದುವೆ ಆಗಿದೆಯಾ? ಸ್ವಿಮ್ಮಿಂಗ್ ಪೂಲಲ್ಲಿ ಬಿಸಾಕಿದೆಯಲ್ಲ ಫೋನು ನನ್ನ ಕೈಯಲ್ಲಿದೆ, ನಿನ್ನ ಮಾಡಿರೋ ರಾದ್ಧಾಂತ ಎಲ್ಲ ನನ್ನ ಮೊಬೈಲಲ್ಲಿ ರೆಕಾರ್ಡ್ ಆಗಿದೆ ಅಂತ ಅಂದಾಗ ಜೀವ ಶಾಕಲ್ಲಿ ನೋಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತಂತ ನೋಡೋಣ. Thank you for watching friends.